ಇಲ್ಲಿ ಸೇರಿರ್ತಕ್ಕಂಥ ಪತ್ರಿಕಾಗೋಷ್ಠಿಯನ್ನು ನಮ್ಮ ನಾಗರಾಜಣ್ಣವರ ಸಮ್ಮುಖದಲ್ಲಿ ಎಲ್ಲ ನಮ್ಮ H Gollahalli ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ನಿನ್ನೆ ನಡೆದಿದ್ದು, ಆ ಚುನಾವಣೆಯಲ್ಲಿ ನಮ್ಮ JDS ಪಕ್ಷದ ಅಧ್ಯಕ್ಷರು ಆಗಿರ್ತಕ್ಕಂಥ ನಾಗರಾಜಣ್ಣ ಮತ್ತು ತಾಲೂಕಿನ ನಿರ್ದೇಶಕರಾಗಿರ್ತಕ್ಕಂಥ ನಾಗರಾಜಣ್ಣ ಅವರು, ತಾಲೂಕಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜುನಾಥ್ ಅವರು, ನಮ್ಮ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ BV ಸಾಮೇಗೌಡರು, ನಮ್ಮ ಪಕ್ಷದ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಘುಪತಿ ರೆಡ್ಡಿ ಅಣ್ಣ ಅವರು ಎಲ್ಲರೂ ಸೇರಿ ನಮಗೆ ಇವತ್ತು ಒಂದು ತಾಲೂಕು ಮಟ್ಟದಲ್ಲಿ ನಮ್ಗೆ ಸಹಕಾರ ಕೊಟ್ಟು, ಏನು ನೀವು ಈ ಚುನಾವಣೆಯಲ್ಲಿ ಗೆದ್ದು ಬರಬೇಕು ಅಂತೇಳಿ ಏನು ನಮಗೆ ಮಾರ್ಗದರ್ಶನ ಕೊಟ್ಟಿದ್ರೋ ಅದರ ಪ್ರಕಾರವಾಗಿ H Gollahalli ಗ್ರಾಮದ ಎಲ್ಲ ನಮ್ಮ ಮುಖಂಡರು, ನಮ್ಮ ಸೋಮಶೇಖರ್ ಗೌಡ್ರಾಗ್ಬೋದು, ನಮ್ಮ ಚಿಕ್ಕಪ್ಪ ಆಗಿರ್ತಕ್ಕಂಥ GV Manjunath ಆಗ್ಬೋದು, ನಮ್ಮ GV Chandrappa ಆಗ್ಬೋದು, PH Chandrappa ಆಗ್ಬೋದು, ಶ್ರೀನಾಥ್ ಆಗ್ಬೋದು, ಇನ್ನೂ ಊರಿನಲ್ಲೇ ಉಳ್ಕೊಂಡಿದ್ದಾರೆ ಕೆಲವರು, ಬರಕ್ಕಾಗ್ಲಿಲ್ಲ. ಅವರೆಲ್ಲ ನಾಯಕರ ಸಮ್ಮುಖದಲ್ಲೂ ಕೂಡ ಇವತ್ತು H Gollahalli dairy ಚುನಾವಣೆಯಲ್ಲಿ ನಮ್ಮ ಪಕ್ಷ ಇವತ್ತು ಜೈ ಬೇರಿ ಬಾರ್ಸಕ್ಕೆ ಇವರೆಲ್ಲ ಕಾರಣಕರ್ತರಾಗಿರೋದ್ರಿಂದ ಮೊದಲನೇದಾಗಿ ಅವ್ರಿಗೆಲ್ರಿಗೂ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಪ್ರತಿಯೊಬ್ಬ ನಮ್ಮ ಏನು ಚುನಾವಣೆಗೆ ನಿಂತಿರ್ತಕ್ಕಂಥ ನಮ್ಮ ನಿರ್ದೇಶಕರು ಇವತ್ತೇನು ಗೆದ್ದು ಬಂದಿದ್ದಾರೋ, ನಮ್ಮ ದುರಾದೃಷ್ಟ ಏನು ಅಂದ್ರೆ ಇಬ್ಬರು ಲಾಟ್ರಿಯಲ್ಲಿ ಹೋಗಿರ್ತಕ್ಕಂಥ, ಲಾಟ್ರಿಯಲ್ಲಿ ಪಾಪ ಪರಾಭವಗೊಂಡಿರ್ತಕ್ಕಂಥ ನಿರ್ದೇಶಕರು ಕೂಡ ನಾನು ಅಭಿನಂದನೆ ಸಲ್ಲಿಸಬೇಕು ಈ ಸಂದರ್ಭದಲ್ಲಿ. ನಮ್ಮ ಏನ್ ಇವತ್ತು ಗೆದ್ದಿದೀವೋ ನಿಂತಿದೀವೋ ಅಂತ ಅವರೆಲ್ಲ ಸೇರಿ ಹಗಲು ರಾತ್ರಿ ದುಡಿದು ಪಕ್ಷ, ನಮ್ಮ JDS ಪಕ್ಷಕ್ಕೆ ಇವತ್ತು ಗೌರವ ತಂದು ಕೊಟ್ಟಿದ್ದಾರೆ ನಮ್ಮ H Gollahalli ಗ್ರಾಮದಲ್ಲಿ. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ನಮ್ಮ ನಿರ್ದೇಶಕರನ್ನ ಮುಂದಿನ ದಿನಗಳವರ ಅಧ್ಯಕ್ಷರು ಆಗ್ತಾರೆ ಅಂತ ಹೇಳ್ಬಿಟ್ಟು ನಮ್ಗೆ 100ಕ್ಕೆ 100 ನಮ್ಗೆ ಒಂದು ಕ್ಲಿಯರೆನ್ಸ್ ಇದೆ, ಅವ್ರು ಆಗ್ತಾರೆ. ಅವರ ಸಮ್ಮುಖದಲ್ಲಿ ನಮ್ಮ H Gollahalli ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ಇನ್ನೂ ಉನ್ನತೀಕರಣ ಮಾಡಿಕೊಂಡು ಎಲ್ಲ ನಮ್ಮ ರೈತಾಪಿ ವರ್ಗದವ್ರಿಗೂ ಒಳ್ಳೆಯ ಒಂದು ಶುಭ ದಿನಗಳು ಬರಬೇಕು ಅಂತ ಹೇಳ್ಬಿಟ್ಟು ಕೂಡ ಈ ಸಂದರ್ಭದಲ್ಲಿ ಕೇಳ್ಕೊಂತ, ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರೂ ದುಡಿದಿರ್ತಕ್ಕಂಥ ನಮ್ಮ ಎಲ್ರಿಗೂ H Gollahalli ಗ್ರಾಮಸ್ಥರಿಗೂ ಮತ್ತು ಆ ಹಾಲು ಉತ್ಪಾದಕರ ಸಹಕಾರ ಸಂಘದ ಏನು ನಮ್ಮ ಹಾಲಾಗ್ತಕ್ಕಂಥ ಎಲ್ಲ ರೈತಾಪಿ ವರ್ಗದವರು ಕೂಡ ಇವತ್ತು ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.